ಗ್ಯಾರಂಟಿ ಯೋಜನೆಗಳು ಯಶಸ್ವಿ, ಹೆಚ್ಚಿನ ಬಸ್ಸು ಬೇಕೆಂದ ಜನರು. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಗೀತಾ ತಾಂಶಿರವರು ಮಹಾನಗರ ಸಭಾಭವನದಲ್ಲಿ ಸಭೆ ಅಧ್ಯಕ್ಷತೆ ವಹಿಸಿದ್ದರು. ವಿವಿಧ ಇಲಾಖೆಗಳ ಅಧಿಕಾರಿಗಳು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದಲ್ಲಿ ಕುಂದುಕೊರತೆಗಳ ಮಾಹಿತಿ ಪಡೆದುಕೊಂಡರು. ಬಡ ಜನರಿಗೆ ಸಾಕಷ್ಟು ಅನುಕೂಲವಾಗಲಿದೆ ಎಂದು ಅಧಿಕಾರಿಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿಗಳು ಹಾಗೂ ಸದಸ್ಯರು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಸಭೆಯ ನಂತರ ಅಧ್ಯಕ್ಷರು ಹಾಗೂ ಸದಸ್ಯರು ಸೇರಿಕೊಂಡು ಹಳೆ ಬಸ್ಸು ನಿಲ್ದಾಣಕ್ಕೆ ಬಂದು ಶಕ್ತಿ ಯೋಜನೆ ಬಗ್ಗೆ ಮಹಿಳೆಯರನ್ನ ಮಾತನಾಡಿಸಿದಾಗ ಸರ್ಕಾರ ಯೋಜನೆಗಳು ಅನುಕೂಲವಾಗಿವೆ ಎಂದು ತಿಳಿಸಿದರು. ನರೇಂದ್ರ, ಸಲ್ಕಿನ್ಕೊಪ್ಪ ಮತ್ತು ಚಂದನ್ಮಟ್ಟಿ ಗ್ರಾಮಗಳ ಮಹಿಳೆಯರು ಮಾತನಾಡಿ ಹೆಚ್ಚಿನ ಬಸ್ಸು ಬೇಕೆಂದು ಬೇಡಿಕೆ ಇಟ್ಟರು.
ಗ್ಯಾರಂಟಿ ಯೋಜನೆ ಏನ್ ಮಾಡ್ಯಾರಲ್ಲ, ಇದು ಗ್ಯಾರಂಟಿ ಯೋಜನೆ, ಅದ್ರಾಗ ಇದು ಶಕ್ತಿ ಯೋಜನೆನು ಇದು ಒಂದು ಬಸ್ ಫ್ರೀ. ನಾವು ಗ್ಯಾರಂಟಿ ಯೋಜನೆದ ಅಧ್ಯಕ್ಷರದೀವಿ, ಇವರೆಲ್ಲ ಸದಸ್ಯರು. ನಾವು ನಿಮ್ಮ ಅಭಿಪ್ರಾಯ ಕೇಳ್ಕೊಂಡು ಹೋಗಾಕ ಬಂದೀವಿ. ಈಗ ಬಸ್ ನಿಮ್ಗ ಫ್ರೀ ಬಸ್ ಕೊಡ್ಸೈತಿ ಎಲ್ಲ ಸರ್ಕಾರದಿಂದ, ನಿಮ್ಗ ಅನುಕೂಲ ಎಷ್ಟ ಆಗೈತಿ? ಇದ್ರಿಂದ ಅನುಕೂಲ ಆಗೈತೋ ಹೆಂಗೋ, ನಿಮ್ಮ ಅಭಿಪ್ರಾಯ ಏನು?
ನಮಗ್ ಬಸ್ಸಿಂದ ಅನುಕೂಲ ಆಗೈತಲ್ರಿ.
ಆಗೈತಿ.
ನೀವು ಬಸ್ ಫ್ರೀ ಓಡಾಡ್ಲಿಕತ್ತೀರಿ, ಇದ್ ನಿಮ್ಗೆ ಅನುಕೂಲ ಆಗೈತಲ್ಲ. ಯಾವ ಕಡೆ ಹೋಗಿದ್ರಿ?
ಎಲ್ಲಿ
ಎಲ್ಲಿ ದೇವಸ್ಥಾನ ದೇವಸ್ಥಾನ ಎಲ್ಲ ಅಡ್ಡಾಡಿ ಬಂದ್ರಿ?
ಎಲ್ಲಿ ಹೋಗಿಲ್ಲ. ಯಾವ ಊರ್ ನಿಮ್ದು?
ಕೆಲ್ಸಕ್ಕೆ.
ಹಳ್ಳಿಗೇರಿ.
ಅದರ ಅನುಕೂಲ ಆಗೈತಲ್ಲ ನಿಮ್ಗೆ?
ಹಳ್ಳಿಗೇರಿಯಿಂದ ಧಾರವಾಡಕ್ಕೆ, ಧಾರವಾಡದಿಂದ ಹಳ್ಳಿಗೇರಿಗಾರ ಅಡ್ಡಾಡ್ತೀರಿ, ಅನುಕೂಲ ಆಗೈತಿ. ಟೈಮ್ ಸರಿ ಇಲ್ಲ. ಮತ್ತ ನಿಮ್ ಕಡೆಯಿಂದ ಬಸ್ ಒಳಗ ಏನಾದ್ರು ಅನಾನುಕೂಲತೆ ಆಗ್ಯಾವೇನು? ಕಂಡಕ್ಟರ್ ಕಡೆಯಿಂದ, ಡ್ರೈವರ್ ಕಡೆಯಿಂದ ಏನ್ರ ನಿಮ್ಗೆ ಅಂದಿದ್ದು ಮಾಡಿದ್ದು?
ಗೊತ್ತೇನ್ರಿ, ಆಧಾರ್ ಕಾರ್ಡ್ ಆದಾಗಿಂದ ಪ್ರತಿಯೊಬ್ರು ಗಂಡ್ಮಕ್ಳ ಆಧಾರ್ ಕಾರ್ಡ್ ಆಗಿದ್ದಕ್ಕನ ಹಿಂಗ್ ದುಡ್ಯಾಕ್ ಹೊಂಟಾವು ಅಂತಾರ್ರಿ. ನಮ್ಗ ನಮ್ಮ ಬಡತನಕ್ಕ ನಾವು ಬರ್ತೇವ್ರಿ ದುಡ್ಯಾಕ. ಅವ್ರ ಏನಂತಾರ್ರಿ, ಆಧಾರ್ ಕಾರ್ಡ್ ಫ್ರೀ ಆಗಿದ್ದ ಹಿಂಗ್ ದುಡ್ಯಾಕ್ ಹೊಂಟಾರ ಇವ್ರ ಅಂತೆಲ್ಲ ಒಂದು ಮಾತಾಡ್ತಾರ ಬಿಡ್ರಿ. ಇನ್ನೂ ಒಂದ್ ಸಾಲಿ ಮಕ್ಳಿಗ್ರ ಎಲ್ಲಾರ ಒಂದ್ ಏನಾರ ಒಂದ್ ಉಪಯೋಗ ಮಾಡ್ರಿ ಚಲೋ ಐತ್ರಿ. ಇದು ಮಾಡ್ಕೊಂತಾರ್ರಿ ಇದನ್ನ ಆಧಾರ್ ಕಾರ್ಡ್ ಸಾಕಷ್ಟು ಮಂದಿಗ ದುಡ್ಯಾರ.
ಅಲ್ಲಿ ಹುಡುಗರಿಗೆ ಏನ ಅನುಕೂಲ ಮಾಡ್ಬೇಕು ಅದನ್ನು ಮಾಡ್ಯಾರ.
ಹುಡುಗರಿಗ ಕಲ್ತವ್ರಿಗೆ, ಡಿಗ್ರಿ ಆದವ್ರಿಗ ಯುವ ನಿಧಿ ಅಂತ ಹೇಳಿ ರೊಕ್ಕ ಅದನ್ನು ಮಾಡೈತಿ.
ಇನ್ನು ಬಡವರ ಒಂದ್ ಏನಾರ ಮಾಡ್ರಿ.
ನೋಡ್ರಿ, ಎಲ್ಲಾ ವರ್ಗಕ್ಕೂ ಐತಿ ಅನುಕೂಲ. ಅಂದ್ರೆ ನಿಮ್ಗೆ ಶಕ್ತಿ ಯೋಜನೆ ಅಂತ ಹೇಳಿ ಒಂದ್ ಇದು ಬಸ್ಸಿಂದ ಫ್ರೀ ಶಕ್ತಿ ಯೋಜನೆ ಬಗ್ಗೆ ನಿಮ್ದು ಅಭಿಪ್ರಾಯ ಕೇಳಾಕ.
ಹಂಗೇನ್ರ ನಿಮ್ಗ ಅನಾನುಕೂಲತೆ ಆಯ್ತು ಬಸ್ಸಿಂದ, ಕಂಡಕ್ಟರ್ ಇಂದ, ಡ್ರೈವರ್ ಇಂದ ಹಂಗೇನ್ರ ಇತ್ತಂದ್ರ ನೀವು ನಮ್ಗೆ ಹೇಳ್ಬೋದು. ಕಾರ್ಪೊರೇಷನ್ ದಾಗ ಅದಕ್ಕಂತಾನೆ ಗ್ಯಾರಂಟಿ ಸರ್ಕಾರದವರು ಒಂದು ಗ್ಯಾರಂಟಿ ಆಫೀಸ್ ಮಾಡ್ಯಾರ. ಏನೇ ಕಂಪ್ಲೇಂಟ್ ಇದ್ರು, ನೀವು ನಿಮ್ಗೆ ಏನೇ ಅನಾನುಕೂಲತೆ ಆಗಿದ್ರು, ಏನೇ ತೊಂದ್ರೆ ಇದ್ರು ಅದ್ ಬಂದು ನೀವು ನಮ್ಮ ಹತ್ರ ಹೇಳ್ಕೋಬಹುದು. ನಾವ್ ಅದಕ್ಕೆ ಏನು ಅದಕ್ಕೆ ಆಕ್ಷನ್ ತಗೋಬೇಕು, ಅದನ್ನ ಏನ್ ಮಾಡ್ಬೇಕು, ನಾವ್ ಅದನ್ನ ಸರಿ ಮಾಡ್ತೀವಿ.
ಬರಾತವ್ರೆ, ಬಸ್ಸಿಗೆ ಏನು ತೊಂದ್ರೆ ಇಲ್ಲ.
ನಾವ್ ದಿನಾ ಮತ್ತೆ ಈ ಬಸ್ಸಿಗೆ ಹೋಗ್ತೇವ್ರಿ, ಮುಂಜಾನೆ 9 ಬಸ್ಸಿಗೆ ಬರ್ತೇವೆ.
ನಿಮ್ಗೆ ಉಪಯೋಗ ಆಗ್ಯಾವ ಬಸ್?
ದಿನ ದುಡ್ಯಾಕ್ ಬರಾರ ಅಂದ್ರ ಉಪಯೋಗ ಆಗೈತಿ.
ಉಪಯೋಗ ಆಗೈತಲ್ಲ. ಮೊದ್ಲು ದುಡ್ಡು ಕೊಟ್ಟೆ ಅಡ್ಡಾಡ್ತಿದ್ರಿ, ಫ್ರೀ ಆಗಿ ಓಡಾಡ್ಲಿಕತ್ತೀರಿ, ಹೌದಿಲ್ಲ?
25 ರೂಪಾಯಿ.
ಈಗ ಹೆಣ್ಮಕ್ ಅಲ್ಲ, ಜೀವನ ಮಾಡ್ಕೊಂಡ್ ತಿನ್ನಕ ಹೆಣ್ಮಕ್ಳು ಶಾಣೆರು ಗಂಡ್ಮಕ್ಳಕ್ಕಿಂತ. ಹಿಂಗಾಗಿ ಇವೆಲ್ಲ ಯೋಜನೆಗಳು ಸರ್ಕಾರ ಹೆಣ್ಮಕ್ಳಿಗ ಮಾಡೈತಿ, ಗಂಡ್ಮಕ್ಳಿಗೆ ಯಾಕ್ ಮಾಡಿಲ್ಲ? ಯಾಕ್ ಮಾಡಿಲ್ಲ? ಅವ್ರೀಗ 10 ರೂಪಾಯಿ ಕೊಟ್ರ ಅದ್ರಾಗ 8 ರೂಪಾಯಿ ಖರ್ಚು ಮಾಡ್ಕೊಂಡು 2 ರೂಪಾಯಿ ಉಳಿಸ್ಕೊಂತಾರ ಅವ್ರು. ಹಿಂಗಾಗಿ ಸರ್ಕಾರ ಏನ್ ಮಾಡೈತಿ, ಎಲ್ಲಾ ಹೆಣ್ಮಕ್ಳಿಗೂ ಅನುಕೂಲ ಮಾಡ್ಕೊಟ್ಟೈತಿ. ನಿಮ್ಗೆಲ್ಲಾ ಅನುಕೂಲ ಆಗೈತಿ.
ಆಗೈತೆ, ಆಗೈತೆ.
ಅದನ್ನ ಕೇಳಲಿಕ್ಕೆ ಬಂದೆ.
ಅನುಕೂಲ ಆಗೈತಿ.
ಆಯ್ತು, ನಡ್ರಿ.
ಯಾವ ಊರ್ ನಿಮ್ದು?
ಕಾಸನಕೊಪ್ಪ ಮುಂದ್ ಕಾಸನಕೊಪ್ಪ.
ಹೌದು. ಆಧಾರ್ ಕಾರ್ಡ್ ತೋರ್ಸಿ ಬಂದ್ರಿ. ಏನ್ರ ತೊಂದ್ರೆ ಉಂಟಾಯ್ತು ಬಸ್ ಒಳಗ? ಕಂಡಕ್ಟರ್ ಇಂದ ಇರ್ಬೋದು, ಡ್ರೈವರ್ ಇಂದ ಇರ್ಬೋದು, ಏನಾರ ಅನಾನುಕೂಲತೆ ಆಯ್ತು ನಿಮ್ಗ? ಏನು ಇಲ್ಲ, ನಿಮ್ಗ ಅನುಕೂಲ ಆಗೇತಿ. ಇಲ್ಲ ಅಂತ ನಾವ ಬಸ್ ಸ್ಟ್ಯಾಂಡಿಗೆ ಬಂದ್ ಕೇಳಿಲ್ಲ ಅಂದ್ರ ನಿಮ್ದ ಏನ್ ಕಷ್ಟ ಸುಖ ನಮ್ಗೆ ಹೆಂಗ್ ಗೊತ್ತಾಕತಿ? ಅದಕ್ಕ ನಾವ ಎದ್ದು ಬಂದ್ ಇಲ್ಲಿ ಕೇಳಾಕತ್ತೀವಿ. ಏನ
ಆಗೈತ್ರಿ, ಒಂದ್ ದಿನ ಬರ್ಲಿ, 2 ದಿನ ಬರ್ಲಿ, ಬರ್ತೇವೆ, ಅನುಕೂಲ ಆಗೈತಿ.
ಅನುಕೂಲ ಆಗೇತಿ.
ಅನುಕೂಲ.
ಅಮ್ಮ, ಯಾವ ಊರ್ ನಿಮ್ದು? ಆ? ಮನ್ಸೂರು. Free bus.
ಹೆಂಗ್ ನಿಮ್ಗೆ ಅನಿಸ್ತ ಅಂತ ಕೇಳ್ತಾ. ಬೇಷ್ ಅನ್ಸತ್ತಲ್ಲ, ಅದನ್ನೇ ಕೇಳಿದ್ದೆ. ಹೌದಮ್ಮ?
ಏನು ಬಸ್ನಾಗ ಏನು
ಯಾವಾಗಾರ ಬರ್ರಿ, ಫ್ರೀ ಬರ್ಲಿಕತ್ತಿರಲ್ಲ.
ಈಗ ನೀವು ದಾಂಧಲೆ ಮಾಡಿ ಹತ್ತದು ಬೇಡ ಅಂತ ಹೇಳಿ ನಾವು ಇನ್ನೂ ಹೆಚ್ಚುವರಿ ಬಸ್ ತರ್ಸಾಕ್ತೇವಿ.
ಹೆಚ್ಚು ಬಸ್ ಬಿಡ್ತೇವಿ.
ಹೆಚ್ಚು ಬಸ್ ಬಿಡ್ತೀವಿ. ಯಾಕಂದ್ರೆ ನಿಮ್ಗೆ ವಯಸ್ಸಾಗವ್ರು ಹತ್ತಿರ್ತೀರಿ, ಮಾಡಿರ್ತೀರಿ, ಏನು ಅನಾನುಕೂಲ ಆಗ್ಬಾರ್ದು ಅನ್ನೋದಕ್ಕ ಬಸ್ ಇನ್ನೂ ತರಿಸ್ತೀವಿ, ತರ್ಸಾಕತ್ತೀವಿ.
ಅದೇ ನಿಮ್ದ ಏನ್ ತೊಂದರೆಗಳು ಅದಾವ ಕೇಳಾಕ ಅಧ್ಯಕ್ಷರು ಬಂದಾರ. ಇಲ್ಲ, ಅದು ಅನುಕೂಲ, ಅದ್ ಮಾಡಿ ಕೊಡ್ತೇವೆ.
ಅದಿಲ್ಲ ಅಮ್ಮ, ಈಗ ನಿಮ್ಗೆ ಏನ್ ತೊಂದ್ರೆ ಆಗ್ಯಾವು, ನಿಮ್ಗೆ ಏನ್ ತೊಂದ್ರೆ ಆಗ್ಯಾವ ಅಂತ ಕೇಳಾಕ ನಾ ಇಲ್ಲಿ ಬಂದೀನಿ.
ಏನ್ರ ಅನಾನುಕೂಲ ಐತಿ ಕೇಳಾಕ ಅಧ್ಯಕ್ಷರು ಬಂದಾರ.
ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಹೌದ್ ನಾನು ಇಲ್ಲಿ ಧಾರವಾಡದ್ದು. ನಿಮಗ್ ಏನ ಅನಾನುಕೂಲತೆ ಇದ್ರುನು ಅದನ್ನ ಸರಿಪಡ್ಸೋಣ. ಈಗ ನಾನು ಆಫೀಸ್ನಾಗ ಕುಂತು ನಿಮ್ಗೆ ಏನ ತೊಂದ್ರೆ ಆಗೈತೆ ಅಂದ್ರೆ ನನಗ್ ಗೊತ್ತಾಗಲ್ಲ. ನಾ ಇಲ್ಲೇ ಬಸ್ ಸ್ಟ್ಯಾಂಡಿಗೆ ಬಂದ್ ನಿಮ್ಗೆ ಎಲ್ಲಾರ್ದು ಏನ್ ತೊಂದ್ರೆ ಆಗೈತೆ ಅಂತ ಕೇಳಿದ್ರ ನಾ ಅದಕ್ಕೆ ವ್ಯವಸ್ಥೆ ಮಾಡ್ಬೋದಲ್ಲ, ಅದಕ್ಕ ನಾನು ಇಲ್ಲಿ ಬಂದಿನಿ.
ಅದಕ್ಕ
ಈಗ ನೀವೇನಂತೀರಿ, ಬಾಳ್ ರಶ್ ಆಕತಿ, ಹತ್ತಾಕ್ ತೊಂದ್ರೆ ಆಕತಿ, ಇನ್ನೂ ಹೊಸ ಬಸ್ ತರ್ಸಾನ, ಇನ್ನೂ ಹೆಚ್ಚುವರಿ ಬಸ್ ತರ್ಸಾನ, ನಿಮ್ಗ ಅನುಕೂಲ ಮಾಡೋಣ. ನಿಮಗ ಇದು ಫ್ರೀ ಬಸ್ ಅನುಕೂಲ ಆಗೈತಿ, ಆಗೈತಿ ಹೌದಿಲ್ರಿ?
ಫ್ರೀ ಆಗೈತ್ರಿ.
ಬೇರೆ ಏನ್ ತೊಂದ್ರೆ ಇಲ್ಲ.
ಏನು ಇಲ್ರಿ.
ಆಯ್ತು.
ಇರುವ ಮೂರ್ ಬಸ್ ಸಾಯಂಕಾಲ 6 ಬಸ್, 6:40 ಬಸ್. ಇರುವ ಮೂರೇ ಬಸ್ ರೀ. ನಾವು ಕಂಟ್ರೋಲ್
ಊರಿಂದ ಯಾರಿಗ ಅನಾನುಕೂಲ ಐತಲ್ಲ.
ಅಂದ್ರೆ ಈಗ ಬಸ್ ಜಾಸ್ತಿ ತರಿಸ್ಬೇಕು, ಹೊಸ ಬಸ್. ಯಾವ ಊರಿಗೆ ಹೇಳ್ರಿ ಬಸ್?
ರಶ್ ಇರ್ತಾವಲ್ರಿ ಮೇಡಮ್, ಗೇಟ್ ಒಂದು
ಇಲ್ಲಿ ಡಿಪಾರ್ಟ್ಮೆಂಟ್ ದವ್ರದಾರ ಇಲ್ಲಿ, KSRTC department. ಹೌದಾ? ಯಾವ ಊರಮ್ಮ ನಿಮ್ದು? ಮುಮ್ಮಿಗಟ್ಟಿ. ಬಸ್ಸು ಫ್ರೀ ಆಗಿದ್ದು ನಿಮ್ಗೆ ಎಷ್ಟು ಅನುಕೂಲ ಆಗೈತಿ, ನೀವ್ ಅದನ್ನ ಹೇಳ್ಬೇಕು. ಪಂಚ ಗ್ಯಾರಂಟಿ ಯೋಜನೆ ಐತಲ್ಲ ಸರ್ಕಾರದ್ದು, ಅದ್ರ ಗ್ಯಾರಂಟಿ ಅಧ್ಯಕ್ಷರು ನಾನು, ಧಾರವಾಡದ್ದು ಗ್ಯಾರಂಟಿ ಅಧ್ಯಕ್ಷರು ಈ ಸಿಟಿದು. ಏನ ಸಮಸ್ಯೆ ಇದ್ರೂನು ಅದನ್ನ ನಾನು ಬಗೆಹರಿಸ್ತೀನಿ, ಹೌದಾ? ಈಗ ನಿಮ್ಗ ಬಸ್ ಫ್ರೀ ಬಸ್ನಾಗ ಓಡಾಡ್ತೀರಿ. ಯಾವ ಊರಂದ್ರಿ ನಿಮ್ದು? ಮುಮ್ಮಿಗಟ್ಟಿ. ಮುಮ್ಮಿಗಟ್ಟಿಂದ ಧಾರವಾಡಕ್ಕೆ ಬರ್ತೀರಿ?
ಬರ್ತೇವ್ರಿ, ಆದ್ರೆ ದಿನ ಏನಿಲ್ಲ, ಏನ್ ಮಾರ್ಕೆಟಿಂಗ್ ಇದ್ರ.
ಅಲ್ಲ, ಅದ ನಿಮ್ಗೆ ಅನುಕೂಲ ಆಗೈತಿಲ್ಲ ಬಸ್ ಓಡಾಡಕೈತಿ?
ಅನುಕೂಲ ಡೈಲಿ ಬರೋರ್ಗೆ, ಸ್ಕೂಲ್ ಮಕ್ಳಿಗೆ ಅನುಕೂಲ ಆಗೈತಿ.
ಮತ್ ಫ್ರೀ ಬಸ್ನಾಗ ಎಲ್ಲೆಲ್ಲಿ ಓಡಾಡಿರಿ ನೀವು?
ಎಲ್ಲಿ ಈ ದೇವಸ್ಥಾನಕ್ಕೆ ಸದ್ಯಕ್ಕೆ ನಾವೇನ್ ಹೋಗಿಲ್ಲ.
ದೇವಸ್ಥಾನಕ್ಕ ಅಲ್ಲಿ?
ಹೋಗೋರ್ ಹೋಗಿದಾರ, ಬಟ್ ನಾವ್ ಹೋಗಿಲ್ಲ ರೀ.
ನಿಮ್ಮೂರ್ ಯಾವ್ದು?
ಮುಮ್ಮಿಗಟ್ರಿ.
ಫ್ರೀ ಬಸ್ನಾಗ ಓಡಾಡಿರಿ?
ಓಡಾಡ್ತೇವ್ ಬಿಡ್ರಿ, ಯಾವಾಗಾರ ಒಮ್ಮೆ ಬರ್ತೇವ್ರಿ ನಾವ್.
ಅನುಕೂಲ ಆಗೈತಿಲ್ ನಿಮ್ಗ?
ಅನುಕೂಲ ಆಗೇತ್ರಿ. ಏನ್ರಿ ಕಂಡಕ್ಟರ್ ಅದು ಏನ್ ಹೆಣ್ಮಕ್ಳಿಗೆ ಬಲ್ಲಂಗ ಮಾತಾಡ್ತಾರ, ಮಾತಾಡ್ತಾರ.
ನೋಡ್ರಿ, ನೀವು ಅಂತ ಸಮಸ್ಯೆ ನಿಮ್ಗ ಆದ್ರ ನೀವು ಬಂದು ನನ್ಗ್ ಹೇಳ್ಬೇಕು. ಯಾಕಂದ್ರ ಗ್ಯಾರಂಟಿ ಅಧ್ಯಕ್ಷರು, ಸರ್ಕಾರ ನನ್ಗ ಗ್ಯಾರಂಟಿ ಅಧ್ಯಕ್ಷರು ಅಂತ ನೇಮಕ ಮಾಡ್ಯಾರ. ನಮ್ಗೊಂದು ಆಫೀಸು ಕೊಟ್ಟಾರ ಕಾರ್ಪೊರೇಷನ್ದಾಗ. ನಿಮ್ದ ಏನ್ ಸಮಸ್ಯೆ ಅದಾವು ನೀವು ನನ್ಗೆ ಹೇಳಿದ್ರಿ ಅಂದ್ರ ಅದಕ್ಕ ನಾವು
ಹೆಣ್ಮಕ್ಳಿಗೆ ಕಿಮ್ಮತ್ ಇಲ್ದಂಗ ಮಾತಾಡ್ತಾರ್ರಿ.
ನೋಡ್ರಿ, ಎಲ್ಲಾ ಕಡೆ ಅದು complaint. ನೀವೆಲ್ಲ ಹೆಣ್ಮಕ್ಳು ಏನ್ ಮಾಡ್ಬೇಕು, ಆ ಬಸ್ ಕಂಡಕ್ಟರ್ ನಂಬರ್ ನಿಮಗ್ ಗೊತ್ತಿಲ್ಲ ಅಂದ್ರುನು ಆ ಬಸ್ಸಿನ ಒಂದ್ ನಂಬರ್ ಬೇಕು ನಮ್ಗ. ಬಸ್ ನಂಬರ್ ಒಂದು ಮೊಬೈಲ್ ಒಳಗ
ಅದು ನಮಗ್ ನಂಬರ್ ಅದು ನಮಗ್ ಗೊತ್ತಾಗ್ಬೇಕು.
ಒಂದ್ ಫೋಟೋ
ಟಿಕೆಟ್ ಕೊಟ್ಟಿರ್ತಾರಲ್ಲ, ಅದ್ರ ಹಿಂದೆ
ಬಸ್ ಮೇಲಿಂದು ಒಂದ್ ಫೋಟೋ ತಕೊಂಡ್ರಿ ಅಂದ್ರ ಆ ಯಾವ ವ್ಯಕ್ತಿ ಇರ್ತಾರ, ಅವ್ನ್ ಕಂಡಕ್ಟರ್ ಇರ್ಬೋದು, ಡ್ರೈವರ್ ಇರ್ಬೋದು, ಅವ್ರನ್ನ ಕರೆಸಿ ಅವ್ರು ವಜಾ ಮಾಡುವಂತ ಕೆಲಸ ನಾವು ಮಾಡ್ತೀವಿ. ಯಾಕಂದ್ರ ಗವರ್ಮೆಂಟ್ ಇಂದ ಕೊಟ್ಟಿರುವಂತ ಈ ಒಂದು ಯೋಜನೆ ಅದನ್ನ ದುರುಪಯೋಗ ಆಗ್ಬಾರ್ದು. ಅದ್ರದ್ದು ಹೆಣ್ಮಕ್ಳಿಗೆ ಅದು ಇದು ಆಗ್ಬಾರ್ದು. ಯಾಕಂದ್ರ ನಿಮ್ಗೂ ಒಂದು ಮರ್ಯಾದೆ ಗೌರವ ಇರ್ತೈತಿ. ಅದಕ್ಕ ಧಕ್ಕೆ ಬರೋಂಗ ಏನಾದ್ರೂ ಅಂತ ಕಂಡಕ್ಟರ್ ನಡ್ಕೊಂಡ್ರು ಅಂದ್ರ ನಾವ್ ಅದ್ರ ಮೇಲೆ ಆಕ್ಷನ್ ತಗೊಂತೀವಿ, ಕ್ರಮ ತಗೊಂತೀವಿ. ನೀವು ಮಾಡ್ಬೇಕಾಗಿದ್ ಇಷ್ಟ. ನಿಮ್ ಹೆಸರು ಯಾವ ಮನುಷ್ಯ ಗೊತ್ತಿಲ್ಲ ಅಂದ್ರ ಯಾರ್ದಾರ ಹುಡುಗರಿಗೆ ಹಚ್ಚಿ ಒಂದು ಬಸ್ಸಿನ ನಂಬರ್ ಅಷ್ಟು ಸಿಕ್ಕರು ಸಾಕು, ಅವ್ರನ್ನ ಕರೆಸ್ತೀವಿ ನಾವು. ಅದನ್ನ ಹೊರತುಪಡಿಸಿ ಮತ್ತೆ ನಿಮ್ಗೆ ಏನಾದ್ರೂ ತೊಂದ್ರೆ, ಬಸ್ನಾಗ ತೊಂದ್ರೆ ಆಯ್ತಾ, ಅನುಕೂಲ ಆಗೇತಿ?
ಹ್ಞೂನ್ರಿ, ಅನುಕೂಲ ಆಗೇತ್ ಬಿಡ್ರಿ.
ಅನುಕೂಲ ಆಗೇತಲ್ರಿ?
ಇಷ್ಟ ಸಮಸ್ಯೆ ರೀ, ಮತ್ತೇನಿಲ್ಲ.
ಅದ್ರ.
ಎಲ್ರಿಗೂ ನಮಸ್ಕಾರ. ಈ ಒಂದು ಪಂಚ ಗ್ಯಾರಂಟಿ ಏನೈತಿ, ಅದ್ರಲ್ಲಿ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆ ಏನ್ ಮಾಡ್ಯಾರ, ಅದ್ರಾಗ ಇದೊಂದು ಶಕ್ತಿ ಯೋಜನೆ. ಅಂದ್ರ ಏನಪ್ಪಾ, ಎಲ್ಲಾರಿಗೂ ಬಸ್ ಫ್ರೀ ಮಾಡ್ಕೊಟ್ಟಾರ ಸರ್. ಅನುಕೂಲ ಆಗೈತಿ, ಅನಾನುಕೂಲ ಆಗೈತಿ. ನನ್ಗ ಈ ಗ್ಯಾರಂಟಿ ಯೋಜನೆದ ಅಧ್ಯಕ್ಷರು ನಾನು ಇಲ್ಲಿ ಧಾರವಾಡ ಸಿಟಿದು. ನಿಮ್ಗ ಏನ್ ಅನುಕೂಲ ಅನಾನುಕೂಲತೆ ಏನ್ ಆಗೈತಿ ಅಂತ ಹೇಳಿ ನಾನ ಸ್ವತಃ ಬಸ್ ಸ್ಟ್ಯಾಂಡಿಗೆ ಬಂದು ನಿಮ್ದೆಲ್ಲ ಅಭಿಪ್ರಾಯ ಕೇಳ್ಕೊಂಡ್ ಹೋಗೋಣ ಅಂತ ಬಂದೀನಿ. ನಾ ಆಫೀಸ್ನಾಗ ಕುಂತು ಅಲ್ಲಿ ವಿಚಾರ ಮಾಡಿದ್ರ ನಿಮ್ದ ಏನ್ ತೊಂದ್ರಿ ಅಂತ ನಮಗ್ ಗೊತ್ತಾಗಂಗಿಲ್ಲ. ಅದಕ್ಕ ನಿಮ್ದ ಏನ ತೊಂದ್ರಿ ಇರ್ಲಿ, ಆಮೇಲೆ ಎಷ್ಟು ಉಪಯೋಗ ತಗೊಂಡಿರಿ, ಇದರಿಂದ ನಿಮ್ಗೆ ಎಷ್ಟು ಅನುಕೂಲ ಆಗೈತಿ ಅದನ್ನ ನೀವು ಹೇಳ್ಬೇಕು. ಏನಿದ್ರು ಅದನ್ನ ನಾವು ಸಾಲ್ವ್ ಮಾಡ್ಕೊಡ್ತೀವಿ. ನೀವ್ ಯಾವ ಊರಮ್ಮ?
ನಮ್ದು ಗದಗ, ನರೇಂದ್ರ.
ನರೇಂದ್ರ. ಮತ್ತ ಬಸ್ ಫ್ರೀ ಬಸ್ ನಿಮ್ಗೆ ಎಷ್ಟು ಅನುಕೂಲ ಆಗೈತಿ? ಆಗೈತಿ. ಎಲ್ಲೆಲ್ಲ ಅಡ್ಡಾಡಿದ್ರಿ?
ನಾವ್ ಇಲ್ಲೇ ಧಾರವಾಡ, ಇದು ನರೇಂದ್ರ.
ಹೌದಾ, ನರೇಂದ್ರ.
ಧಾರವಾಡ ನರೇಂದ್ರ.
ಬಸ್ ಒಳಗ ನಿಮ್ಗೆ ಏನಾದ್ರೂ ಅನಾನುಕೂಲತೆ ಆಗೇತಾ? ಕಂಡಕ್ಟರ್ ಇಂದ ಇರ್ಬೋದು, ಡ್ರೈವರ್ ಇಂದ ಇರ್ಬೋದು, ನಿಮ್ಗೆ ಏನು ತೊಂದ್ರೆ, ಏನ್ರ ತೊಂದ್ರೆ ಕೊಟ್ಟಾರ ಅಥವಾ ಏನ್ ಅನುಕೂಲ ಆಗೇತ?
ಎಲ್ಲ ಆಗೇತ್ರಿ. ಹತ್ತ ಹೋಗೋತನ ಹತ್ತಿಸ್ಕೊಂಡ್ ಹೋಗ್ತಾರ. ಯಾರ ಇದಾಗ್ಲಿ ಬಿಡ್ಲಿ, ನಮ್ಗೆ ಜೋರ್ ಮಾಡ್ತಾರ್ರಿ.
ಹೌದಾ? ಯಾವ ಊರ್ ನಿಮ್ದು?
ಚಂದ್ರಮಠ.
ಇದ್ರಿ ಏನು ಏನ್ ಅನುಕೂಲ ಆಯ್ತು?
ಡೈಲಿ ಅಡ್ಡಾಡ್ತೀರಿ ಧಾರವಾಡಕ್ಕ?
ಕೆಲ್ಸಕ್ಕೆ, ಕೂಲಿ ಕೆಲ್ಸಕ್ಕೆ ಹೋಗ್ತೇವ್ರಿ, ಸಂತಿಗ್ ಬರ್ತೇವ್ರಿ.
ಸರಿ, ಈಗ ಫ್ರೀ ಬಸ್ ಸರ್ಕಾರ ಮಾಡೈತಿ, ನಿಮ್ಗ ಎಷ್ಟ ಅನುಕೂಲ ಆಗೈತಿ? ಇದರಿಂದ ಅನುಕೂಲ ಆಗೈತಿ. ಏನಾರ ತೊಂದ್ರೆ ಅನುಭವಿಸತ್ತೀರಿ ಬಸ್ ಒಳಗ? ಹೆಚ್ಚುವರಿ ಬಸ್ ಏನಾದ್ರು ಬೇಕ ನಿಮ್ ಊರಿಗ?
ಬೇಕ್ರಿ ಚಂದ್ರಮುಖಿಗೆ.
ಚಂದ್ರಗುಪ್ಪಿಗ್ ಬೇಕು.
ಅಂದ್ರ ಅಲ್ಲಿ 11ಕ್ಕ ಹೋತಂದ್ರ, 12ಕ್ಕ ಹೋತಂದ್ರಿ, ಮುಂದ್ 2:30 ಮಟ್ಟ ಬಸ್ ಇಲ್ರಿ ನಮ್ಗೆ. ಚಂದ್ರಮಟ್ಟಿಗೆ ಒಂದಿಟ್ಟು ಬಸ್ ಇಲ್ರಿ.
ಬಸ್ ಇನ್ನೂ ಬೇಕು ಚಂದ್ರಮಟ್ಟಿಗ.
ಧಾರವಾಡದಿಂದ.
ಧಾರವಾಡದಿಂದ ಚಂದ್ರಮಟ್ಟಿಗ ಇನ್ನೂ ಸ್ವಲ್ಪ ಬಸ್ ಬೇಕು. ಸರಿ, ನೀವು ಬಸ್ ಒಳಗ ಅಡ್ಡಾಡ್ತಿರಲ್ಲ, ಡ್ರೈವರ್ ಇಂದ ಇರ್ಬೋದು, ಕಂಡಕ್ಟರ್ ಇಂದ ಇರ್ಬೋದು, ಏನಾದ್ರೂ ತೊಂದ್ರೆ ಆಗೈತಾ ನಿಮ್ಗೆ?
ಇಲ್ರಿ ಮೇಡಮ್.
ಏನು ತೊಂದ್ರೆ ಆಗಿಲ್ಲ, ಎಲ್ಲ ಕರೆಕ್ಟ್ ಐತಿ. ಎಲ್ಲಾ ಕಡೆ ದೇವ್ರಿಗೂ ಅದಕ್ಕ ಇದಕ್ಕ ಪ್ರವಾಸಕ್ ಮಾಡಿರಿ?
ಹೋಗಿಲ್ರಿ ಮೇಡಮ್ ನಾವು.
ಎಲ್ಲೂ ಹೋಗಿಲ್ಲ. ಒಟ್ ಧಾರವಾಡದಿಂದ ಚಂದ್ರಗುಪ್ಪಿ, ಚಂದ್ರಗುಪ್ಪಿಯಿಂದ ಧಾರವಾಡ ಅಡ್ಡಾಡಿರಿ, ಅನುಕೂಲ ಆಗೈತಿ ನಿಮ್ದು. ಆಯ್ತು.
ಬಂದೇವ್ರಿ ನಾವು.
Free bus government, free Congress ಸರ್ಕಾರ ನಿಮ್ಗ ಫ್ರೀ ಬಸ್ ಅನ್ನ ಅನುಕೂಲ ಮಾಡ್ಕೊಟ್ಟೈತಿ. ಇದರಿಂದ ನಿಮ್ಗೆ ಎಷ್ಟು ಉಪಯೋಗ ಆಗೈತಿ?
ಉಪಯೋಗ ಆಗೇತ್ರಿ ಮೇಡಮ್, ಆದ್ರ ಶಾಲಿಗ್ ಬರೋ ಮಕ್ಕಳಿಗೆ ತೊಂದ್ರೆ ಆಕೇತ್ರಿ.
ಹೌದು.
ಅವ್ರಿಗೆ ದಿನಾ ಬಸ್ ಬಾಳ್ ರಶ್ ಆಗತ್ತಾವ್ರಿ ಮೇಡಮ್.
ನಿಮಗ್ ಉಪಯೋಗ ಹೇಳ್ರಿ.
ನಮ್ ಉಪಯೋಗ ರೀ, ನಾವು ದಿನಾ ಬರೋದಿಲ್ರಿ, ನಾವು ಅಲ್ಲೇ ಲೋಕಲ್ ಜಾಬ್ ರೀ ನಮ್ದು. ಏನಾರ ಕೌಲ್ಗೇರಿ ರೀ.
ಕೌಲ್ಗೇರಿ.
ಹ್ಞೂನ್ರಿ. ಏನಾರ ಹಿಂಗ್ ಕೆಲಸ ಇದ್ರ ಅಷ್ಟ ಬರ್ತೇವ್ರಿ ನಾವ್ರಿ.
ಇದು ಅನುಕೂಲ ಆಗೈತಲ್ಲ?
ಅನುಕೂಲ ಐತ್ರಿ.
ಈಗ ಶಾಲಾ ಮಕ್ಕಳಿಗೆ ರಶ್ ಆಕತಿ ಅಂದ್ರೆ ನಾವು ಹೆಚ್ಚುವರಿ ಬಸ್ ಅನ್ನ ನಾವು ಹಾಕ್ಸೋಣ,
ಬಸ್ ಇನ್ನೊಂದ್ ಎರಡ್ ಜಾಸ್ತಿ ಮಾಡ್ಬೇಕ್ರಿ.
ಎಲ್ಲಿಗೆ ರೀ?
ಕಳ್ಸೋಣ.
ಕೌಲ್ಗೇರಿ, ಚಂದ್ರಮಟ್ಟಿ, ತಲವಾಯಿ ರೀ.
ಇಲ್ಲಿ ಧಾರವಾಡದಿಂದ.
ಧಾರವಾಡದಿಂದ ಹೆಚ್ಚುವರಿ ಬಸ್ ಬೇಕು.
ಬೇಕ್ರಿ.
ಅದನ್ ಬಿಟ್ರೆ ಇದು ಉಪಯೋಗ ಆಗೈತಿ.
ಉಪಯೋಗ ಆಗೈತ್ರಿ.
ಆಯ್ತು.
ನಾವು ಕೌಲ್ಗಿರಿಂದ ಬಂದೇವ್ರಿ, ಓಡಾಡಕತ್ತೀವ್ರಿ.
ಫ್ರೀ ಓಡಾಡಕತ್ತೀರಿ ಬಸ್, ಹೆಂಗ ಅನಸ್ತೈತ್ರಿ?
ಚಲೋ ಅನಸ್ತೈತ್ರಿ. ಅವ್ರ ಹೇಳ್ದಂಗ ರೀ, ಶಾಲಾ ಮಕ್ಕಳಿಗೆ ಸ್ವಲ್ಪ ತ್ರಾಸ ಆಕತ್ರಿ.
ಶಾಲಾ ಮಕ್ಕಳಿಗೆ
ಹೆಚ್ಚುವರಿ ಬಸ್ ಬಿಟ್ರೆ ಉಪಯೋಗ ಆಕತ್ರಿ.
ಹೆಚ್ಚುವರಿ ಬಸ್ ಬೇಕು.
ಹೆಚ್ಚುವರಿ ಬಸ್ ಬೇಕು.
ಬಸ್.
ಅದನ್ನ ಹೊರತುಪಡಿಸಿ ನಿಮ್ಗೆ ಬಸ್ ಒಳಗ ಮತ್ತೇನಾದ್ರೂ ತೊಂದ್ರೆ, ಅನಾನುಕೂಲತೆ?
ಏನಿಲ್ಲ.
ಏನಿಲ್ಲ. ಈಗ ನಾವು ಗ್ಯಾರಂಟಿ ಅಧ್ಯಕ್ಷರು ಇಲ್ಲಿ. ಏನ ಅನಾನುಕೂಲತೆ ಇದ್ರುನು, ಏನ ತೊಂದ್ರೆ ಇದ್ರುನು ನೀವು ಬಂದು ನಮ್ಮನ್ನ ಭೇಟಿಯಾಗಿ ನಿಮ್ದೇನ್ ಪ್ರಾಬ್ಲಮ್ ಇದ್ರು ಹೇಳ್ಕೊಂಡ್ರೆ ನಾವ್ ಅದನ್ನ ಪರಿಹಾರ ಮಾಡ್ತೀವಿ.
ಆತ್ ಬರ್ರಿ.
ಕಾರ್ಪೊರೇಷನ್ದಾಗ ಆಫೀಸ್ ಐತ್ರಿ. ಆ?